ಇನ್ನು ಮುಂದೆ ಪಂಚ ಗ್ಯಾರಂಟಿಗೆ ಹಣ ಹೊಂದಿಸೋದಕ್ಕೆ ಸರ್ಕಾರ ಪರದಾಡ್ತಾ ಇದೆ ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಅದೇ ಗ್ಯಾರಂಟಿ ಹೆಸರಲ್ಲೇ ಈಗ ಕೋಟಿ ಕೋಟಿ ಬಾಚಿದ್ರ ಅಧಿಕಾರಿಗಳು ಅನ್ನುವಂತ ದೊಡ್ಡ ಪ್ರಶ್ನೆ ಎತ್ಕೊಂಡಿದೆ. ಪಂಚ ಗ್ಯಾರಂಟಿ ಇರೋದ್ರಿಂದಾಗಿ ಸರ್ಕಾರ ಪರದಾಡ್ತಾ ಇದೆ ಅನ್ನೋದು ಒಂದು ವಾದವಾದ್ರೆ, ಈಗ ಅದೇ ಹಣವನ್ನ ಅಧಿಕಾರಿಗಳು ಬಾಚ್ಕೊಂಡ್ರ? ಸಮಾವೇಶ ಆಯೋಜನೆಯಲ್ಲಿ ಹಣ ಲೂಟಿ ಹೊಡೆದ್ರ ಅಧಿಕಾರಿಗಳು? ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶದಲ್ಲಿ ಅಕ್ರಮ ಆಗಿದೆ. ಸಮಾವೇಶ ಕೂಟ ಉಪಚಾರ ಅದೆಲ್ಲ ಮಾಡೋದಕ್ಕೆ ಸಾಕಷ್ಟು ಹಣ ಖರ್ಚಾಗಿದೆ. ಧಾರವಾಡದಲ್ಲಿ 5 ಸಮಾವೇಶವನ್ನ ನಡೆಸಲಾಗಿದೆ. 5 ಸಮಾವೇಶದಲ್ಲಿ ಅಕ್ರಮ ಎಸಗಿರುವಂತ ಆರೋಪ ಕೇಳಿ ಬರ್ತಾ ಇದೆ. 5 ಸಮಾವೇಶಗಳಿಗೆ 4,59,44,101 ರೂಪಾಯಿ ಹಣ ಖರ್ಚು ಮಾಡಿದೆ ಜಿಲ್ಲಾಡಳಿತ. ಸಮಾವೇಶದ ಖರ್ಚು ವೆಚ್ಚದಲ್ಲಿ ಸುಳ್ಳು ಲೆಕ್ಕ ತೋರಿಸಿದ್ರ ಹಾಗಾದ್ರೆ ಅಧಿಕಾರಿಗಳು? 5 ಸಮಾವೇಶ ಆಗಿದೆ ಧಾರವಾಡದಲ್ಲಿ. ಎಲ್ಲೆಲ್ಲಿ ಯಾವ್ಯಾವ ಸಮಾವೇಶದಲ್ಲಿ ಎಷ್ಟೆಷ್ಟು ಖರ್ಚಾಗಿದೆ ಅನ್ನೋದನ್ನ ಟಿವಿ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಾ ನೀವು. ಸಮಾವೇಶದ ಖರ್ಚು ವೆಚ್ಚದಲ್ಲಿ ಹಾಗಾದ್ರೆ ಸುಳ್ಳು ಲೆಕ್ಕವನ್ನ ಅಧಿಕಾರಿಗಳು ಕೊಟ್ರ? ಲೋಕಾಯುಕ್ತಕ್ಕೆ ದೂರನ್ನ ಸಲ್ಲಿಕೆ ಮಾಡಿದ್ದಾರೆ ಇದೇ ಬಗ್ಗೆ RTI ಕಾರ್ಯಕರ್ತ ಮಾಬೂ ಸಾಬ್. ಒಂದ್ ಕಡೆ ಪಂಚ ಗ್ಯಾರಂಟಿಯಿಂದಾಗಿ ಹಣ ಇಲ್ಲ ಹಾಗೆ ಹೀಗೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದ್ರೆ, ಈ ಕಡೆ ಇದೇ ದುಡ್ಡಲ್ಲಿ ಅಧಿಕಾರಿಗಳು ಬಾಚಿ ಮಜಾ ಮಾಡಿದ್ರ? ಧಾರವಾಡದಲ್ಲಿ ಗ್ಯಾರಂಟಿ ಸಮಾವೇಶದಲ್ಲಿ ಭಾರಿ ಅಕ್ರಮದ ವಾಸನೆ ಈಗ ಕೇಳಿ ಬರ್ತಾ ಇದೆ.
Congress ಸರ್ಕಾರ ಆಡಳಿತಕ್ಕೆ ಬಂದಾಗಿನಿಂದ ಸುಮಾರು 5 ಗ್ಯಾರಂಟಿಗಳನ್ನು ಜಾರಿಗೆ ತಂದಿರುವಂಥದ್ದು. ಪ್ರಮುಖವಾಗಿ ಅದರಲ್ಲಿ ಅಂದರೆ ಕಳೆದ 2024 ಫೆಬ್ರವರಿಯಲ್ಲಿ ಗ್ಯಾರಂಟಿ ಸಮಾವೇಶಗಳನ್ನು ಮಾಡಿರುವಂಥದ್ದು. ಧಾರವಾಡ ಜಿಲ್ಲೆಯಲ್ಲಿ 5 ಕಡೆ ಗ್ಯಾರಂಟಿ ಸಮಾವೇಶಗಳನ್ನು ಮಾಡಿತ್ತು. ಅದರಲ್ಲಿ ಸದ್ಯಕ್ಕೆ ಏನಂತಂದರೆ ಗ್ಯಾರಂಟಿ ಸಮಾವೇಶಗಳಲ್ಲಿ ಸುಮಾರು 3.5ರಿಂದ 4 ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ ಮಾಬು ಸಾಬ್ ಅವರು ಅಂದರೆ ಈಗ RTI ಮುಖಾಂತರ ಈಗ ಬೆಳಕಿಗೆ ತಂದಿರುವಂಥದ್ದು. ಈಗ ಅಂದರೆ ಸದ್ಯ ಲೋಕಾಯುಕ್ತಕ್ಕೂ ಸದ್ಯ ದೂರನ್ನು ಕೊಟ್ಟಿರುವಂಥದ್ದು. ಏನೆಲ್ಲ ಅಂಶಗಳನ್ನು ಇಟ್ಟುಕೊಂಡು ಇವರು ಲೋಕಾಯುಕ್ತ ದೂರು ಕೊಟ್ಟಿದ್ದಾರೆ ಅವರನ್ನು ಮಾತಾಡ್ಸೋಣ. ಏನಾಗಿದೆ ಗ್ಯಾರಂಟಿ ಸಮಾವೇಶಗಳಲ್ಲಿ, ಎಷ್ಟು ಅವ್ಯವಹಾರ ಆಗಿದೆ, ಏನು ಮಾಡಿದ್ದಾರೆ ಅಂತ ನಿಮ್ಮ ಪ್ರಕಾರ?
ಗ್ಯಾರಂಟಿ ಸಮಾವೇಶದೊಳಗೆ ಸರ ಇವರು ಇದನ್ನು ದುಡ್ಡು ಹೊಡೆಯುವಂಥ ಒಂದು ಸಾರ್ವಜನಿಕರ ತೆರಿಗೆ ಹಣವನ್ನು ಲೂಟಿ ಮಾಡುವಂತಹ ಒಂದು ಯೋಜನೆ ಸರ್. ಇವರು ಫಲಾನುಭವಿಗಳು ನಾವು ಕರ್ಕೊಂಬರ್ತೀವಿ, ಫಲಾನುಭವಿಗಳು ಕರ್ಕೊಂಬರಕ್ಕೆ ಇವರು ಏನು ಮಾಡ್ತಾರೆ ಅಂದ್ರೆ ನವಲಗುಂದಲ್ಲಿ ಸುಮಾರು 16 ಲಕ್ಷ ರೂಪಾಯಿಗಳನ್ನು ಬಸ್ಸಿಗೆ 100 ಬಸ್ ತರಿಸೀವಿ ಅಂತೇಳಿ ಅಲ್ಲಿ 16 ಲಕ್ಷ ತೆಗಿತಾರೆ. ಪೆಂಡಲ್ಗಾಗಿ 49 ಲಕ್ಷ ತೆಗಿತಾರೆ. ಉಪಹಾರ ಕೊಟ್ಟಿವಿ ಅಂತೇಳಿ 24 ಲಕ್ಷ ತೆಗಿತಾರೆ. ಮುಖ್ಯವಾಗಿ ಹೇಳಬೇಕಂದ್ರೆ ನವಲಗುಂದಲ್ಲಿ ಯಾವುದೇ ರೀತಿ ಉಪಹಾರ ಬಂದಿಲ್ಲ, ಯಾವುದೇ ರೀತಿ ಇವರು ಪೆಂಡಲ್ ಏನೈತಲ್ಲ ಅಂಥ ಪೆಂಡಲ್ ಅಲ್ಲ. ಇವರು ನಮಗೆ ಅದನ್ನು ಏನು ಇವತ್ತು ಆದೇಶ ಕೊಡ್ತಾರೆ ಏನಂತೇಳಿ ಇಂಥ ತಾರೀಕಿಗೆ ನಾವು ಪೆಂಡಲದ್ದು ಕೊಟ್ಟೇವೆ ಅಂತ ಹೇಳ್ತಾರೆ. ಆದ್ರೆ 1, 2, 3 ದಿನದ ಹಿಂದಿಂದ ಡೇಟ್ ಹಾಕಿ ಪೆಂಡಲಿಗೆ ನಾವು ಕಾರ್ಯಾದೇಶ ಕೊಟ್ಟೇವೆ ಅಂತಾರೆ. ಆದ್ರೆ 45 ಲಕ್ಷ ಪೆಂಡಲ್ 2-3 ದಿನದ ಹಾಕಕ್ಕೆ ಸಾಧ್ಯನೇ ಇಲ್ಲ. ಇದು 4-5 ಲಕ್ಷ ರೂಪಾಯಿ ಪೆಂಡಲ್ ಹಾಕಿರ್ಬೋದು ಅವರು. ಆದ್ರೆ ಇವೆಲ್ಲವೂ ಕೂಡ ಸಾರ್ವಜನಿಕರ ಹಣವನ್ನು ತೆರಿಗೆ ಹಣವನ್ನು ನಾವು ಲೂಟಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ಅಧಿಕಾರಿಗಳು ಚೆನ್ನಾಗಿ ಅರ್ತಿದ್ದಾರೆ.
ಇಲಾಖೆ ಸಂಬಂಧಪಟ್ಟ ಪೆಂಡಲ್ ಹಾಕೋಕ್ಕಾಗಿರ್ಬೋದು, ಊಟದ ವ್ಯವಸ್ಥೆ ಮಾಡೋಕ್ಕಾಗಿರ್ಬೋದು, ಯಾವ ಟೆಂಡರ್ ಕರೆದಿದ್ದಾರೆ ಹೆಂಗೆ?
ಕರೆದಿಲ್ಲ ಸರ್. ಅವರು ಸ್ಪಷ್ಟ ನನಗೆ RTIದಲ್ಲಿ ಕೊಟ್ಟಾರ ಸರ್, ನಮಗೆ ಸಮಯದ ಅಭಾವ ಇತ್ತು, ನಾವು ಯಾವುದೇ ರೀತಿಯ ಟೆಂಡರ್ ಕರೆದಿಲ್ಲ ಅಂತ ಹೇಳ್ತಾರೆ ಸರ್.
ಟೆಂಡರ್ ಕರೆದಿಲ್ಲ. ಅದರ ಅರ್ಥ ಏನು ಸರ್, ಒಬ್ಬರಿಗೆ ಒಬ್ಬ ಮಾರ್ಕೆಟಿಂಗ್ ಅಂತೇಳಿ ಏನು ಬೆಂಗಳೂರೊಳಗೆ ಒಬ್ಬರು ಏನೋ ಅವರು ಪೆಂಡಲ್ ಸೌಂಡ್ ಸಿಸ್ಟಮ್ ಅದಾರ, ಅವ್ರಿಗೆ ಕೊಟ್ಬಿಟ್ಟಿದ್ದಾರೆ ಸರ್. ಬೆಂಗಳೂರ್ಲಿಂತ ಅವರು ಇಲ್ಲಿ 2-3 ದಿನಕ್ಕೆ ಬಂದು ಹೆಂಗೆ ಹಾಕಿದ್ರು ಅವ್ರು ಅವ್ರಿಗೆ ಗೊತ್ತು, ಅದು ತನಿಖೆ ನಡೆದಾಗ ಗೊತ್ತಾಕೈತಿ.
ಈಗ ಗ್ಯಾರಂಟಿ ಯೋಜನೆಗಳ ಸಮಿತಿ ಒಂದು ಸಮಿತಿ ಇರ್ತೈತಿ, ಅಂದರೆ ಜಿಲ್ಲಾಧಿಕಾರಿಗಳು ಹಿಡ್ಕೊಂಡು ಯಾವ ಅಧಿಕಾರಿಗಳ ಮೇಲೆ ನೀವು ಲೋಕಾಯುಕ್ತ ದೂರು ಕೊಟ್ಟಿದ್ದೀರಿ?
ಸರ್, ಇವತ್ತು ಮುಖ್ಯವಾಗಿ ಇವೆಲ್ಲ ಬಿಲ್ಗಳಿಗೆ ಸಹಿ ಮಾಡಿರುವಂತಹ ಒಬ್ಬ ನಮ್ಮ ಜಿಲ್ಲಾಧಿಕಾರಿಗಳಾಗಿರುವಂಥ ಶ್ರೀಮತಿ ದಿವ್ಯಾ ಪ್ರಭು ಅವ್ರ ಮೇಲೆ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ADC ಏನು ಅಪರ ಜಿಲ್ಲಾಧಿಕಾರಿಗಳಿರುವಂಥ ಶ್ರೀಮತಿ ಗೀತಾ ಸಿಡಿ ಅವರ ಮೇಲೆ, ಅದೇ ರೀತಿಯಾಗಿ ನಾವು ಈಶ್ವರ್ ಉಳ್ಳಾಗಡ್ಡಿ, ಶ್ರೀ ಈಶ್ವರ್ ಉಳ್ಳಾಗಡ್ಡಿ ಅಂತೇಳಿ ಏನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತರು ಅವ್ರ ಮೇಲೆ, ಮತ್ತು ಶ್ರೀ ವಿಜಯಕುಮಾರ್ ಅಂತೇಳಿ ಕಾರ್ಯನಿರ್ವಾಹಕ ಅಭಿಯಂತರರು ಈ ಏನು AW ಇದ್ದಾರೆ ಅವ್ರ ಮೇಲೆ, ಮತ್ತು ಶ್ರೀ ವಿಶ್ವನಾಥ್ ಅಂತೇಳಿ ಮುಖ್ಯ ಲೆಕ್ಕಾಧಿಕಾರಿಗಳು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಇವ್ರ ಮೇಲೆ ನಾನು ದೂರು ಕೊಟ್ಟಿದ್ದೇನೆ. ದೂರಿನ ಜೊತೆಗೆ ಇವೆಲ್ಲವೂ ಸಮಗ್ರ ತನಿಖೆ ಆಗಬೇಕು. ಇದರಲ್ಲಿ ಏನಾದರೂ ಜನಪ್ರತಿನಿಧಿಗಳ ದಾಖಲೆ ನಾನು ಕೊಟ್ಟಿಲ್ಲ. ಇವರು ಏನಂತೆ ಮರೆಮಾಚುವಂತಹ ಕೆಲಸ ಮಾಡ್ರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.